ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ತೊಂಬತ್ತೈದನೆಯ ಶ್ರೀನಾಮ ಸರ್ವಾನುಲ್ಲಂಘ್ಯ ಶಾಸನ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ತೊಂಬತ್ತಾರನೆಯ ಶ್ರೀನಾಮ ಶ್ರೀಚಕ್ರರಾಜನಿಲಯ. ಶ್ರೀಮಾತೆಯು ಶ್ರೀಚಕ್ರರಾಜವನ್ನೇ ನಿಲಯವಾಗಿಸಿಕೊಂಡಿದ್ದಾಳೆ, ತನ್ನ ಮನೆಯಾಗಿಸಿಕೊಂಡಿದ್ದಾಳೆ. ಬಿಂದು ತ್ರಿಕೋಣಾದಿರೂಪಂ ನಿಲಯಂ ವಾಸಸ್ಥಾನಂ ಯಸ್ಯಾಹಸ. ಒಂದು ಪ್ರಸಿದ್ಧವಾದ ಶ್ಲೋಕವಿದೆ ಶ್ರೀಚಕ್ರಕ್ಕೆ ಸಂಬಂಧಿಸಿದಂತೆ. ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ವಸ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣೀ ಸದನಂ ತ್ರಯಂಚ ಶ್ರೀಚಕ್ರರಾಜ ಉದಿತಃ ಪರದೇವತಾಯಾಹ. ಇಲ್ಲಿ ಬಿಂದು ಅಂತಂದರೆ ಶ್ರೀಚಕ್ರದಲ್ಲಿನ ಮಧ್ಯದ ವೃತ್ತ. ಆ ಮಧ್ಯದ ಬಿಂದು ಮಂಡಲದಲ್ಲಿಯೇ ಅಮ್ಮ ಸದಾಕಾಲ ವಾಸ ಮಾಡ್ತಾ ಇರ್ತಾಳೆ. ಅದು ಅವಳ ಮೂಲ ಸ್ಥಾನವಾಗಿದೆ. ಅದನ್ನೇ ಸರ್ವಾನಂದಮಯ ಚಕ್ರ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಎರಡನೆಯದ್ದು ತ್ರಿಕೋಣ, ಸರ್ವಸಿದ್ಧಿಪ್ರದ ಚಕ್ರ. ಮೂರನೆಯದ್ದು ವಸುಕೋಣ, ಎಂಟು ತ್ರಿಕೋಣದಿಂದ ಕೂಡಿದೆ. ನಾಲ್ಕನೆಯದ್ದು ಮತ್ತು ಐದನೆಯದ್ದು ದಶಾರ ಯುಗ್ಮ, ಅಂದರೆ ಎರಡು ಚಕ್ರಗಳು ಹತ್ತು ತ್ರಿಕೋಣದಿಂದ ಕೂಡಿರುವಂಥದ್ದು. ಅದು ಕ್ರಮವಾಗಿ ಅಂತರ್ದಶಾರ, ಬಹಿರ್ದಶಾರ ಅನ್ನುವ ಹತ್ತು ತ್ರಿಕೋಣಗಳಿಂದ ಕೂಡಿರುತ್ತೆ ಅಂತ ಹೇಳಿ ಅದು ಸರ್ವರಕ್ಷಾಕರ ಚಕ್ರ, ಸರ್ವಾರ್ಥ ಸಾಧಕ ಚಕ್ರ ಅನ್ನುವ ಹೆಸರಿನಿಂದ ಕರೆದಿರುವಂಥದ್ದು. ಆರನೆಯದ್ದೇ ಮನ್ವಸ್ರ, ಅಂದರೆ ಹದಿನಾಲ್ಕು ಮನ್ವಂತರಗಳನ್ನು ಸೂಚಿಸುವಂಥದ್ದು, ಅದು ಸರ್ವ ಸೌಭಾಗ್ಯ ಚಕ್ರ ಅಂತ. ಏಳನೆಯದ್ದು ನಾಗದಳ, ಅಂದರೆ ಎಂಟು ದಳಗಳಿಂದ ಕೂಡಿರತಕ್ಕಂಥ ಪದ್ಮದ ಆಕಾರದಲ್ಲಿರುವಂಥ ಸರ್ವ ಸಂಕ್ಷೋಭಣ ಚಕ್ರ. ಎಂಟನೆಯದ್ದು ಷೋಡಶ ಪತ್ರಯುಕ್ತಂ, ಹದಿನಾರು ಪದ್ಮದಳಗಳಿಂದ ಕೂಡಿರತಕ್ಕಂಥದ್ದು ಸರ್ವಾಶಾಪೂರಿತ ಚಕ್ರ. ಇನ್ನು ಒಂಬತ್ತನೆಯದ್ದೇ ಮೂರು ವೃತ್ತಗಳಿಂದ ಕೂಡಿದ ಆವರಣ, ಅದನ್ನು ತ್ರೈಲೋಕ್ಯ ಮೋಹನ ಚಕ್ರ ಅಂತ ಹೇಳಿ ಕರೆದಿದ್ದಾರೆ. ಈ ರೀತಿಯಾಗಿ ನವಾವರಣ ಅನ್ನತಕ್ಕಂಥ ಈ ಶ್ರೀಚಕ್ರ ಉಳಿದೆಲ್ಲ ಚಕ್ರಗಳಿಗಿಂತಲೂ ವಿಭಿನ್ನವಾಗಿದೆ, ಶ್ರೇಷ್ಠವಾಗಿದೆ, ರಾಜಸ್ಥಾನದಲ್ಲಿದೆ. ಅಂತಹ ಶ್ರೀಚಕ್ರವನ್ನು ತನ್ನ ನಿಲಯವನ್ನಾಗಿಸಿಕೊಂಡಿದ್ದಾಳೆ. ಅದಕ್ಕೆ ಪೂರಕವಾಗಿ ಒಂದು ವಾಕ್ಯವಿದೆ. ಸುದರ್ಶನಾವ್ಯಾವೃತ್ತೆ ಶ್ರೀಹಿ ಇತಿ ಲಕ್ಷ್ಮೀಚಕ್ರ ನಿರಾಸಾರ್ಥಂ ಚಕ್ರರಾಜ ಇತಿ ಸ ಏವ ನಿಲಯಃ ಯಸ್ಯಃ ಸಾ ತಥಾ ಅಂತ. ಸುದರ್ಶನ ಚಕ್ರವನ್ನು ಆರಂಭಿಸಿ ಉಳಿದ ಇನ್ಯಾವ ಯಾವ ದೇವತೆಗಳ ಚಕ್ರಗಳು ಅಂತ ಹೇಳ್ತಾರೋ ಆ ಎಲ್ಲ ಚಕ್ರಗಳು ಕೊನೆಗೆ ಲಕ್ಷ್ಮೀದೇವಿ ಆವಾಸವಾಗಿರುವಂಥ ಚಕ್ರಕ್ಕೂ ಶ್ರೀಚಕ್ರ ಅನ್ನುವ ಹೆಸರಿದೆ. ಆದರೆ ಶ್ರೀಮಾತೆಯಾದ ಶ್ರೀ ಲಲಿತೆ ವಾಸವಾದಂಥ ಚಕ್ರಕ್ಕೆ ಶ್ರೀಚಕ್ರ ರಾಜ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಏಕೆಂದರೆ ಅಲ್ಲಿ ಭಿನ್ನತೆಯನ್ನು ತೋರಿಸ್ತಾ ಇದ್ದಾರೆ. ಅಂತಹ ಶ್ರೀಚಕ್ರ ರಾಜದಲ್ಲಿ ತಾನು ವಾಸವಾಗಿದ್ದಾಳೆ. ಮತ್ತೊಂದು ದೃಷ್ಟಿಯಲ್ಲಿ ಚಕ್ರ ಅಂತಂದರೆ ತಿರುಗುವುದು ಅಂತ, ಚಲನಾಶೀಲನವಾಗಿರುವಂಥದ್ದು. ಯಾವುದನ್ನು ತಿರುಗಿಸ್ತಾ ಇದ್ದಾಳೆ ಅಮ್ಮ ಅಂತಂದರೆ ಈ ಸೃಷ್ಟಿಯಲ್ಲಿ ಎಲ್ಲವನ್ನ ತಿರುಗಿಸ್ತಾ ಇದ್ದಾಳೆ. ಸೃಷ್ಟಿ ಸ್ಥಿತಿ ಲಯ ಆಗ್ತಲೇ ಇರುತ್ತೆ. ಹಾಗೆ ಇದರಲ್ಲಿ ನಮ್ಮದೂ ಸಹ ಹುಟ್ಟು ಬದುಕು ಸಾವು ಅನ್ನುವಂಥ ಚಕ್ರ ತಿರುಗುತ್ತಲೇ ಇದೆ. ಸತ್ತ ಮೇಲೆ ಮತ್ತೆ ಹುಟ್ಟುವುದು. ಈ ರೀತಿಯಾಗಿ ಸೃಷ್ಟಿಯಲ್ಲಿ ನಿರಂತರವಾಗಿ ಈ ಚಕ್ರ ಚಲಿಸುತ್ತಲೇ ಇದೆ. ಈ ರೀತಿಯಾಗಿ ಚಲಿಸುತ್ತಿರುವಂಥ ಚಕ್ರವನ್ನು ನಿಯಂತ್ರಣ ಮಾಡುತ್ತಿರುವವಳು ಶ್ರೀಹಿ ಅನ್ನತಕ್ಕಂಥ ಆ ಪರದೇವತೆ, ಆ ಪರತತ್ವ. ಅವಳು ಎಲ್ಲಿದ್ದಾಳೆ ಅಂದರೆ ಈ ಸೃಷ್ಟಿ ಸ್ಥಿತಿ ಲಯ ಇದರಲ್ಲೂ ವ್ಯಾಪಿಸಿದ್ದಾಳೆ, ಇದಕ್ಕೆ ಅತೀತಳಾಗಿದ್ದಾಳೆ. ತುರಿಯಾವಸ್ಥೆಯಲ್ಲಿ ಇದ್ದಂತೆ ಇದಕ್ಕೆ ಅತೀತಳಾಗೂ ಇದ್ದಾಳೆ, ಮತ್ತೆ ಅಂಟೆಯೂ ಅಂಟದಂತೆ ಇದ್ದಾಳೆ. ಆದ್ದರಿಂದ ಅವಳು ಶ್ರೀಚಕ್ರರಾಜ ನಿಲಯ ಅಂತ ಹೇಳಿ ಅನಿಸಿಕೊಂಡಿದ್ದಾಳೆ. ಹಾಗೆಯೇ ನಮ್ಮ ಶರೀರವೂ ಸಹ ಒಂದು ಶ್ರೀಚಕ್ರವೇ ಆಗಿದೆ. ನಾವು ಪದ್ಮಾಸನ ಸ್ಥಿತರಾಗಿ ಧ್ಯಾನಕ್ಕೆ ಕುಳಿತಾಗ ಆ ನಮ್ಮ ಶರೀರದ ಪಾದಗಳೇ ಚತುರಸ್ರ ಅಂದರೆ ಭೂಪುರ ಅಂತ ಅನಿಸಿಕೊಳ್ಳುತ್ತೆ. ಇನ್ನು ತೊಡೆಗಳೇ ಪದ್ಮಾಸನದ ಮೂರು ವೃತ್ತಗಳು, ಅದೇ ತ್ರೈಲೋಕ್ಯ ಮೋಹನ ಚಕ್ರ. ನಂತರ ಕಟಿಭಾಗವೇ ಹದಿನಾರು ದಳಗಳ ಸರ್ವಾಶಾಪೂರಿತ ಚಕ್ರ. ಅದಾದ ಮೇಲೆ ನಾಭಿಸ್ಥಾನವೇ ಎಂಟು ದಳಗಳಿಂದ ಕೂಡಿರತಕ್ಕಂಥ ಸರ್ವಸಂಕ್ಷೋಭಣ ಚಕ್ರ.
ಅದಾದ ಮೇಲೆ ಹೃದಯ ಸ್ಥಾನವೇ ಹದಿನಾಲ್ಕು ತ್ರಿಕೋಣಗಳ ಸರ್ವ ಸೌಭಾಗ್ಯ ಚಕ್ರ. ಇನ್ನು ಕಂಠಸ್ಥಾನವನ್ನ ಬಹಿರ್ದಶಾರ ಅಂತ ಕರೀತಾರೆ, ಅದೇ ಸರ್ವಾರ್ಥ ಸಾಧಕ ಚಕ್ರ. ಅದಾದ ಮೇಲೆ ಭ್ರೂಮಧ್ಯೆ ಹುಬ್ಬುಗಳ ನಡುವೆ ಅಂತರ್ದಶಾರ ಅಂತಿದೆ, ಅದನ್ನು ಸರ್ವರಕ್ಷಾಕರ ಚಕ್ರ ಅಂತ ಕರೀತಾರೆ. ಅದಾದ ಮೇಲೆ ಫಾಲಭಾಗ, ಅದನ್ನು ವಸುಕೋಣ ಅಂತ ಕರೀತಾರೆ. ಅಂದರೆ ಎಂಟು ತ್ರಿಕೋಣದಿಂದ ಕೂಡಿರುವಂಥ ಸರ್ವರೋಗಹರ ಚಕ್ರ ಅಂತ. ಅದಾದ ಮೇಲೆ ಒಂದು ತ್ರಿಕೋಣವನ್ನು ಒಳಗೊಂಡಂಥ ಸರ್ವಸಿದ್ಧಿಪ್ರದ ಚಕ್ರ, ಅದು ಶಿರಸ್ಥಾನ. ಇನ್ನು ಕೊನೆಯದಾದಂಥ ಬಿಂದುಮಂಡಲ ಅಂದರೆ ಸರ್ವಾನಂದಮಯ ಚಕ್ರ, ಅದೇ ಜಗನ್ಮಾತೆಯ ಮೂಲ ಸ್ಥಾನ, ಅದು ಬ್ರಹ್ಮರಂಧ್ರ ಅಂತ. ಅಲ್ಲಿ ಶಿವಶಕ್ತಿಗಳ ವಾಸಸ್ಥಾನವಾಗಿರುತ್ತೆ ಅಂತ. ಹೀಗಾಗಿ ನಮ್ಮ ಶರೀರವೇ ವಿಶೇಷವಾದ ಶ್ರೀಚಕ್ರ ಅಂತ ಅನಿಸಿದೆ. ಏಕೆಂದರೆ ಎಲ್ಲ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮವೇ ಸರ್ವಶ್ರೇಷ್ಠ ಅಂತ ಸಕಲ ಶಾಸ್ತ್ರಗಳು ಹೇಳುತ್ತೆ. ಎಲ್ಲ ಜೀವಿಗಳಲ್ಲಿ ಆಕೆಯ ವಾಸವಿದ್ದರೂ ಸಹ ತನ್ನ ವಿಶೇಷವಾದ ವಿಭೂತಿಯಿಂದ ಮಾನವ ಶರೀರದಲ್ಲಿ ವಿಶೇಷವಾದ ಸಾನ್ನಿಧ್ಯವನ್ನು ಹೊಂದಿದ್ದಾಳೆ. ಹಾಗಾಗಿ ಈ ಶರೀರವನ್ನು ಶ್ರೀಚಕ್ರ ರಾಜ ಅಂತ ಹೇಳಿ ಕರೆದಿದ್ದಾರೆ. ಇಂತಹ ಶ್ರೀಚಕ್ರ ರಾಜ ನಿಲಯಳಾಗಿ ಚೈತನ್ಯ ಸ್ವರೂಪಳಾಗಿ ಶರೀರವನ್ನು ಕ್ರಿಯಾಶೀಲಳನ್ನಾಗಿ ಮಾಡ್ತಾ ಇದ್ದಾಳೆ. ಒಂಬೈನೂರ ತೊಂಬತ್ತೇಳನೆಯ ಲಲಿತೆಯ ಶ್ರೀನಾಮ ಶ್ರೀಮತ್ ತ್ರಿಪುರ ಸುಂದರಿ. ಶ್ರೀಮಾತೆಯು ತ್ರಿಪುರ ಸುಂದರಿಯು. ತ್ರಿಪುರಸ್ಯ ಪರಶಿವಸ್ಯ ಸುಂದರೀ ಭಾರ್ಯಾ ತ್ರಿಪುರ ಸುಂದರಿ. ತ್ರಿಪುರ ಅಂತಂದರೆ ಬ್ರಹ್ಮ, ವಿಷ್ಣು, ಶಿವ ಈ ಮೂರು ಶಕ್ತಿಗಳ ಸಮಷ್ಟಿಯಾದ ಮತ್ತೊಂದು ಆಕಾರಕ್ಕೆ ತ್ರಿಪುರ ಅಂತ ಹೇಳಿ ಕರೀತಾರೆ ಅಂತ ಕಾಳಿಕಾ ಪುರಾಣ ಆ ವಿಚಾರವನ್ನು ಹೇಳುತ್ತೆ. ಏವಂ ತ್ರಿಭಿಃ ಪುರೈರ್ಯೋಗಾಸ್ತ್ರಿಪುರ ಪರಮಃ ಶಿವ ಅಂತ. ಆ ಬ್ರಹ್ಮ, ವಿಷ್ಣು, ಶಿವ ಅನ್ನುವಂಥ ಮೂರು ಮೂರ್ತಿಗಳ ಸಮಷ್ಟಿ ರೂಪವೇ ಪರಶಿವ. ಅಂತಹ ಪರಶಿವನೇ ತ್ರಿಪುರ. ಆ ತ್ರಿಪುರನ ಪತ್ನಿ ಅತ್ಯಂತ ಸುಂದರವಾಗಿದ್ದಾಳೆ. ಶ್ರೀಮತಿ ಚ ಸಾ ಸುಂದರೀ ಚ ಶ್ರೀಮತ್ ತ್ರಿಪುರ ಸುಂದರೀತಿ ಚ ಇತಿ ತಥಾ. ತ್ರಿಪುರ ಎಂಬ ಪರಶಿವನ ಶ್ರೀಮತಿ ಮಹಾಸುಂದರಿಯಾದ್ದರಿಂದ ಆಕೆಯನ್ನ ಶ್ರೀಮತ್ ತ್ರಿಪುರ ಸುಂದರಿ ಅಂತ ಹೇಳಿ ಕರೆದರು ಅಂತ. ಮತ್ತೊಂದು ದೃಷ್ಟಿಯಲ್ಲಿ ಬಾಲಾತಪ ಅನ್ನುವ ಗ್ರಂಥದಲ್ಲಿ ಹೀಗೆ ಹೇಳಿದ್ದಾರೆ: ಶ್ರೀಮತಿ ತ್ರಿಪುರೇಶು ಜಾಗೃತಾದಿಷು ಸುಂದರಿ ಸರ್ವಸ್ಮರಣೀಯ.
ತ್ರಿಪುರಗಳು ಅಂತಂದರೆ ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವ ಮೂರು ಶರೀರಗಳೇ ತ್ರಿಪುರಗಳು ಅಂತ. ಸತ್ವಗುಣ, ರಜೋಗುಣ, ತಮೋಗುಣ ಅನ್ನುವಂಥದ್ದು ಮೂರು ಪುರಗಳು. ಭೂತಕಾಲ, ವರ್ತಮಾನಕಾಲ, ಭವಿಷ್ಯಕಾಲ ಅನ್ನುವ ಮೂರು ಪುರಗಳು. ಜಾಗ್ರತ, ಸ್ವಪ್ನ, ಸುಷುಪ್ತಿ ಅನ್ನುವಂಥ ಮೂರೂ ಪುರಗಳು. ಹೀಗೆ ಪ್ರಪಂಚಕ್ಕೆ ಸಂಬಂಧಿಸಿದ ಈ ಎಲ್ಲವೂ ಸಹ ಮೂರು ತ್ರಿಪುರಗಳು ಅನ್ನುವ ಹೆಸರನ್ನು ಪಡೆದಿದೆ. ಹೀಗೆ ಈ ಎಲ್ಲ ತ್ರಿಪುರಗಳಲ್ಲಿ ಯಾವ ಶಕ್ತಿಯು ವ್ಯಾಪಿಸಿ ಈ ಮೂರನ್ನು ಬೆಳಗುತ್ತಿದೆಯೋ, ಕ್ರಿಯಾಶೀಲವನ್ನಾಗಿ ಮಾಡಿದೆಯೋ, ಅಸ್ಥಿ ಭಾತಿ ಪ್ರಿಯ ಅನ್ನುವಂಥ ಆ ಚೈತನ್ಯವೇ ಸುಂದರ. ಆದ್ದರಿಂದ ಆ ಅಸ್ಥಿ ಭಾತಿ ಪ್ರಿಯ ಅಥವಾ ಸತ್ ಚಿತ್ ಆನಂದ ಅನ್ನುವಂಥ ತ್ರಿಪುರವೇ ಶ್ರೀಮತ್ ತ್ರಿಪುರ ಸುಂದರಿ ಅನ್ನುವ ಅರ್ಥ. ಮತ್ತೊಂದು ವ್ಯಾಖ್ಯಾನದಲ್ಲಿ ಹೀಗೆ ಹೇಳಿದ್ದಾರೆ: ಸರ್ವಸಂಕ್ಷೋಭಣ ಚಕ್ರೇಶ್ವರಿ ತ್ರಿಪುರ ಸುಂದರೀತಿ ನಾಮ ತದ್ವ್ಯಾವರ್ತನಾಯ ವಿಶೇಷಣಂ ಅನ್ನುವಂಥ ಒಂದು ವಿವರಣೆ ಇದೆ. ಶ್ರೀಚಕ್ರದಲ್ಲಿ ಬಿಂದುವಿನಿಂದ ಹೇಳುವಾಗ ಏಳನೆಯ ಚಕ್ರ ಸರ್ವಸಂಕ್ಷೋಭಣ ಚಕ್ರ, ನಾಗದಳ ಅಂದರೆ ಎಂಟು ಪದ್ಮದಳಗಳನ್ನು ಹೊಂದಿರುವಂಥ ಚಕ್ರ. ಈ ಚಕ್ರಾಭಿಮಾನಿ ದೇವತೆ ತ್ರಿಪುರ ಸುಂದರಿ. ಆದರೆ ಬಿಂದುಮಂಡಲವಾಸಿನಿಯಾದವಳು ಶ್ರೀಮತ್ ತ್ರಿಪುರ ಸುಂದರಿ. ಅಂದರೆ ಸ್ವಲ್ಪ ಈ ಎರಡರಲ್ಲೂ ಭಿನ್ನವಿದೆ ಅನ್ನುವುದನ್ನು ನಾವು ತಿಳಿಯಬೇಕಾಗಿದೆ ಅಂತ. ಒಂಬೈನೂರ ತೊಂಬತ್ತೆಂಟನೆಯ ಲಲಿತೆಯ ಶ್ರೀನಾಮ ಶ್ರೀ ಶಿವ. ಶ್ರೀಮಾತೆಯು ಶಿವನೇ ಆಗಿದ್ದಾಳೆ. ಶ್ರೀಯುಕ್ತ ಶಿವ ಶ್ರೀ ಶಿವ ಅನ್ನುವ ವಿವರಣೆ ಇದೆ. ಅಂದರೆ ಶ್ರೀಯಿಂದ ಕೂಡಿದವಳು ಶಿವ ಅನ್ನುವ ಜಗನ್ಮಾತೆ. ಶ್ರೀಯಿಂದ ಕೂಡಿದವಳು ಅಂದರೆ ಲಕ್ಷ್ಮೀ ಸರಸ್ವತಿ ಧೀಹಿ ತ್ರಿವರ್ಗ ಸಂಪದ್ ವಿಭೂತಿ ಶೋಭಾಸು ಅಂತ ಹೇಳಿದ್ದಾರೆ. ಅಂದರೆ ಶಿವ ಎಂಬತಕ್ಕಂಥ ಈ ಜಗನ್ಮಾತೆ ಶೋಭಾ, ವಿಭೂತಿ, ಐಶ್ವರ್ಯ ಇದರಿಂದ ಕೂಡಿದ್ದಾಳೆ ಅಂತ. ಮತ್ತೊಂದು ವಿವರಣೆಯಂತೆ ಶ್ರೀ ಅಂತಂದರೆ ಶ್ರೀಯತೆ ಆಶ್ರಯತೆ ಇತಿ ಶ್ರೀಹಿ, ಅಂದರೆ ಆಶ್ರಯ ಪ್ರದಾಯಿನಿ, ಯಾರು ಬೇಡಿ ಬರುತ್ತಾಳೋ ಅವರಿಗೆ ಆಶ್ರಯವನ್ನು ಕೊಡುತ್ತಾಳೆ. ಮತ್ತೊಂದರ್ಥದಲ್ಲಿ ಜ್ಯೋತಿಯು ಹೇಗೆ ಕಾಂತಿಯನ್ನ ಆಶ್ರಯಿಸಿಕೊಂಡಿದೆಯೋ ಹಾಗೆ ಈ ಜಗನ್ಮಾತೆ ಶಿವನನ್ನ ಆಶ್ರಯಿಸಿಕೊಂಡಿರುತ್ತಾಳಾದ್ದರಿಂದ ಶ್ರೀ ಶಿವ ಅನ್ನುವ ಅರ್ಥ. ಆತ್ಮೀಯರೇ, ಕೆಲವು ಪಾಠಗಳಲ್ಲಿ ಅಂದರೆ ತುಂಬ ಹಳೆಯದಾದ ಪಾಠಗಳಲ್ಲಿ ಈ ನಾಮವನ್ನು ಕೇವಲ ಶಿವ ಅನ್ನುವ ನಾಮದಿಂದ ಕರೆದಿದ್ದಾರೆ.
ಶಿವ ಅನ್ನುವ ನಾಮದ ಅರ್ಥ ಪ್ರಮಹಸಿಪತೆ ನಿಸ್ತ್ರೈಗುಣ್ಯೇ ಶಿವಾಯ ನಮೋ ನಮಃ ಅಂತ. ಯಾವ ಶಕ್ತಿಯು ಈ ಸೃಷ್ಟಿಯ ಎಲ್ಲ ಮೂರಕ್ಕಿಂತಲೂ ಅತೀತವಾಗಿದೆಯೋ ಅದು ಶಿವ ಅಂತ. ಪ್ರಪಂಚೋಪಶಮಂ ಶಾಂತಂ ಶಿವಮದ್ವೈತಂ ಚತುರ್ಥಂ ಮನ್ಯಂತೆ ಅಂತ ಮಾಂಡುಕ್ಯ ಉಪನಿಷತ್ತು ಹೇಳುತ್ತೆ. ಆ ತುರಿಯಾವಸ್ಥೆಯಲ್ಲಿ ಅನುಭವಕ್ಕೆ ಬರುವ ಚೈತನ್ಯವೇ ಶಿವ ಅನ್ನುವಂಥ ಪರತತ್ವ. ಆ ತತ್ವವೇ ಶಿವ. ಮತ್ತೆ ಶಿವ, ಭವಾನಿ, ಉಮಾ ಅನ್ನುವಂಥ ಈ ಮೂರು ನಾಮಗಳು ಅತ್ಯಂತ ರಹಸ್ಯ ನಾಮಗಳು, ಸರ್ವಶ್ರೇಷ್ಠವಾದ ನಾಮಗಳು, ಲಲಿತೆಗೆ ಸಂಬಂಧವಾದದ್ದು ಅಂತ ಶಾಸ್ತ್ರಕಾರರು ವಿವರಣೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಶಿವ ಅನ್ನುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ಅನಾದಿಮಲ ಸಂಶ್ಲೇಷ ಪ್ರಾಗಭಾವಾತ್ ಸ್ವಭಾವ ಅತ್ಯಂತ ಪರಿಶುದ್ಧಾತ್ಮೇತ್ಯತೋಯಂ ಶಿವ ಉಚ್ಯತೆ ಅಂತ ಹೇಳಿದೆ. ಅಂದರೆ ಯಾವುದು ಅತ್ಯಂತ ಪರಿಶುದ್ಧವಾದದ್ದೋ, ನಿರುಪಾಧಿಕವಾಗಿರುವಂಥದ್ದೋ, ಮಲರಹಿತವಾಗಿರುವಂಥದ್ದು ಅದನ್ನು ಶಿವ ಅಂತ ಹೇಳಿ ಕರೆಯಬೇಕು. ಅದು ನಿರ್ಮಲ, ನಿತ್ಯ ಶುದ್ಧ, ಅದು ಉಪಾಧಿರಹಿತವಾದದ್ದು. ಹಾಗಾಗಿ ಶಿವನಿಗೂ ಶಿವೆಗೂ ಭಿನ್ನವಿಲ್ಲವಾದ್ದರಿಂದ ಅವರಿಬ್ಬರೂ ಸಹ ಅರ್ಧನಾರೀಶ್ವರ ತತ್ವಸ್ವರೂಪರಾಗಿದ್ದಾರಾದ್ದರಿಂದ ಅಮ್ಮನನ್ನ ಶಿವ ಅಂತ ಹೇಳಿ ಕರೆದಿದ್ದಾರೆ. ಅದರ ಅರ್ಥವನ್ನು ಕೊಡುವಂಥ ಮುಂದಿನ ನಾಮವೇ ಒಂಬೈನೂರ ತೊಂಬತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮವೇ ಶಿವಶಕ್ತ್ಯೈಕ್ಯ ರೂಪಿಣಿ. ಶ್ರೀಮಾತೆಯು ಶಿವನಲ್ಲೇ ಐಕ್ಯವನ್ನು ಹೊಂದಿರುವವಳಾದ್ದರಿಂದ ಶಿವಶಕ್ತ್ಯೈಕ್ಯ ಸ್ವರೂಪಳಾಗಿದ್ದಾಳೆ. ಶಿವಶಕ್ತ್ಯೋ ಐಕ್ಯಂ ಸಾಮರಸ್ಯಮೇವ ರೂಪಂ ಅಸ್ಯಾಹಸ. ಶಿವನಿಂದ ಶಿವೆ ಯಾವ ಸಂದರ್ಭದಲ್ಲೂ ಬೇರೆಯಲ್ಲ, ಅವರು ಅರ್ಧನಾರೀಶ್ವರರು. ಶಿವನ ಅರ್ಧಭಾಗ ಅಮ್ಮ, ಅಮ್ಮನ ಅರ್ಧಭಾಗ ಶಿವ. ಹಾಗಾಗಿ ಕಾಣುವ ಸಾಕಾರ ರೂಪದಲ್ಲೂ ಅವರಿಬ್ಬರೂ ಸಾಮರಸ್ಯ ಭಾವದಿಂದಲೇ ಸಮವಾಗಿಯೇ ಇರುತ್ತಾರೆ. ಇಷ್ಟೇ ಅಲ್ಲ, ನಾವು ಶ್ರೀಚಕ್ರ ರಾಜವನ್ನು ನೋಡಿದ್ದೇವೆ. ನವಚಕ್ರೈಶ್ಚ ಸಂಸಿದ್ಧಂ ಶ್ರೀಚಕ್ರಂ ಶಿವಯೋರ್ವಪುಹು ಅಂತ ಹೇಳಿದ್ದಾರೆ. ಅಂದರೆ ಶ್ರೀಚಕ್ರದಲ್ಲಿ ಬಿಂದು ರೂಪದಲ್ಲಿರುವುದು ಶಿವ, ಹಾಗೆ ತ್ರಿಕೋಣಾಕಾರ ರೂಪದಲ್ಲಿರುವುದೆಲ್ಲ ಅಮ್ಮ ಅಂತ. ಅವಿನಾಭಾವ ಸಂಬಂಧಂ ಯೋ ಜಾನಾತಿ ಸ ಚಕ್ರವಿತ್ ತ್ರಿಕೋಣ ರೂಪಿಣಿ ಶಕ್ತಿಬಿಂದುರ್ರೂಪಪರಃ ಶಿವ ಅಂತ.
ಯಾವಾತನು ಈ ಅವಿನಾಭಾವ ಸಂಬಂಧವನ್ನು ತಿಳಿದಿದ್ದಾನೋ ಅವನು ಶ್ರೀಚಕ್ರವನ್ನು ತಿಳಿದಿದ್ದಾನೆ ಅಂತ ಆ ತ್ರಿಶತಿಯ ಕೊನೆಯ ಭಾಗದಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ಶಕ್ತಿಯು ತ್ರಿಕೋಣ ಸ್ವರೂಪದಿಂದ ಇದ್ದಾಳೆ, ಶಿವನು ಬಿಂದು ರೂಪದಿಂದ ಇದ್ದಾನೆ. ಹಾಗಾಗಿ ಶ್ರೀಚಕ್ರವೂ ಸಹ ಶಿವಶಕ್ತ್ಯಾತ್ಮಿಕವಾಗಿಯೇ ಇದೆ ಅಂತ. ಇನ್ನು ಶಿವಲಿಂಗವನ್ನು ನೀವು ಗಮನಿಸಿ, ಅದರಲ್ಲಿ ಗೋಳಾಕಾರವಾಗಿರತಕ್ಕಂಥದ್ದು ಶಿವ, ಪಾಣಿಪೀಠ ರೂಪದಲ್ಲಿರತಕ್ಕಂಥದ್ದು ಅಮ್ಮ. ಹೀಗಾಗಿ ಲಿಂಗದಲ್ಲೂ ಸಹ ಶಿವಶಕ್ತಿಗಳ ಸ್ವರೂಪವೇ ಇದೆ ಅಂತ. ಇನ್ನು ನಮ್ಮ ಶರೀರ ಪ್ರಕೃತಿ ರೂಪದಿಂದ ಕೂಡಿರತಕ್ಕಂಥದ್ದು, ಅದು ಅಮ್ಮನಿಂದ ಬಂದದ್ದು. ನಮ್ಮಲ್ಲಿರುವ ಚೈತನ್ಯ ಶಿವರೂಪ. ಹೀಗಾಗಿ ನಮ್ಮ ಶರೀರವೂ ಸಹ ಶಿವಶಕ್ತಿಗಳಿಂದ ಕೂಡಿದೆ ಅಂತ. ವಾಯುಸಂಹಿತೆ ಈ ಮಾತನ್ನು ಹೇಳುತ್ತೆ. ಶಿವೇಚ್ಛೆಯ ಪರಾಶಕ್ತಿ ಶಿವತತ್ವೈಕತಾಂ ಗತಾಂ ತತಃ ಪರಿಸ್ಫುರತ್ಯಾದೌ ಸರ್ಗೇ ತೈಲಂ ತಿಲಾದಿವ. ಶಿವನ ಇಚ್ಛೆಯಂತೆ ಪರಾಶಕ್ತಿಯು ಶಿವತತ್ವದೊಂದಿಗೆ ಐಕ್ಯವನ್ನು ಹೊಂದಿರ್ತಾಳೆ. ಹೇಗೆ ಅಂತಂದ್ರೆ ಒಂದು ಉಪಮಾನವನ್ನು ಕೊಡ್ತಾರೆ. ತಿಲ ಅನ್ನುವುದು ಶಿವ, ಆ ತಿಲದಿಂದ ತೈಲವನ್ನು ತೆಗೀತಾರೆ, ಆ ತೈಲ ಶಿವೇ. ಹಾಗಾಗಿ ಸೂರ್ಯನಿಗೂ ಅವನ ಕಾಂತಿಗೂ ಹೇಗೆ ಅವಿನಾಭಾವ ಸಂಬಂಧವಿದೆಯೋ, ಆ ಕಾಂತಿಯ ಮೂಲಕವೇ ಸೂರ್ಯನನ್ನು ಹೇಗೆ ತಿಳಿಯಬಹುದೋ ಹಾಗೆ ಶಕ್ತಿಯ ಮೂಲಕ ಶಿವನನ್ನ ತಿಳಿಯಬೇಕು ಅನ್ನುವಂಥದ್ದು ಒಂದು ತತ್ವ. ಇದೇ ಮಾತನ್ನ ಸೌರ ಸಂಹಿತೆ ಹೀಗೆ ಹೇಳುತ್ತೆ. ಬ್ರಹ್ಮಣೋ ಭಿನ್ನಶಕ್ತಿಸ್ತು ಬ್ರಹ್ಮೈವ ಖಲು ನಾಪರ ತಥಾ ಸತಿ ವೃಥಾ ಪ್ರೋಕ್ತಂ ಶಕ್ತಿರಿತ್ಯ ವಿವೇಕಿಭಿಃ ಶಕ್ತಿ ಶಕ್ತಿ ಮತೋರ್ವಿದ್ವನ್ ಭೇದಾಭೇದಸ್ತು ದೀರ್ಘಟಿ ಅಂತ. ಇಲ್ಲಿ ಪರಬ್ರಹ್ಮ ಅಂತಂದ್ರೆ ಶಿವ ಅಂತ ಹೇಳಿ, ಆ ಪರಬ್ರಹ್ಮನಾದ ಶಿವನಿಂದ ಈ ಶಕ್ತಿ ಅಭಿನ್ನಳಾದ್ದರಿಂದ ಇವಳು ಪರಬ್ರಹ್ಮ ಸ್ವರೂಪಿಣಿಯೇ ಆಗಿದ್ದಾಳೆ ಅಂತ. ಅದು ಬೇರೆಯಲ್ಲ. ಹೇಗೆ ಶಕ್ತಿವಂತನಲ್ಲಿರುವ ಶಕ್ತಿಯನ್ನು ಬೇರೆ ಮಾಡಲು ಸಾಧ್ಯವಿಲ್ಲವೋ ಹಾಗೆ ಶಿವನಿಂದ ಅವನ ಶಕ್ತಿಯನ್ನ ಯಾವ ಕಾರಣದಿಂದಲೂ ಬೇರೆ ಮಾಡಿ ನೋಡಲು ಸಾಧ್ಯವೇ ಇಲ್ಲ. ಹಾಗಾಗಿ ಇಬ್ಬರೂ ಅರ್ಧನಾರೀಶ್ವರ ತತ್ವ ಸ್ವರೂಪರಾಗಿರುವುದರಿಂದ ಶಿವಶಕ್ತೈಕ್ಯ ಸ್ವರೂಪಿಣಿ ಅಂತ ಹೇಳಿ ಅಮ್ಮನನ್ನ ಕರೆದಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸ ಶ್ರೀ ಲಲಿತಾ ಸಹಸ್ರನಾಮಕ್ಕೆ ಮಂಗಳಾಚರಣೆಯಾಗಲಿದೆ. ತಾವೆಲ್ಲರೂ ಸಹ ಅನೇಕ ಕಾಲದಿಂದ ಈ ವಿಶೇಷವಾದ ಚಿಂತನೆಯನ್ನು ಆಲಿಸ್ತಾ ಬರ್ತಾ ಇದ್ದೀರಿ, ಅನುಗ್ರಹ ಮಾಡ್ತಾ ಇದ್ದೀರಿ, ಆಶೀರ್ವಾದ ಮಾಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಸಹ ಶ್ರೀ ಲಲಿತೆಯ ಸಂಪೂರ್ಣ ಅನುಗ್ರಹವಾಗಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಇನ್ನು ಮುಂದಿನ ಉಪನ್ಯಾಸ ಈ ಲಲಿತಾ ಸಹಸ್ರನಾಮದ ಕೊನೆಯ ಉಪನ್ಯಾಸವಾಗಲಿದೆ. ಆ ಜಗನ್ಮಾತೆಯ ಪಾದಾರವಿಂದಗಳಿಗೆ ಆ ಉಪನ್ಯಾಸ ಮಾಲಿಕೆಯನ್ನು ಸಮರ್ಪಣೆ ಮಾಡುವುದರೊಂದಿಗೆ ಈ ಉಪನ್ಯಾಸ ಮಾಲಿಕೆಯೂ ಸಹ ಸಮಾಪ್ತಿವಾಗ್ತಾ ಇದೆ. ತಮಗೆಲ್ಲರಿಗೂ ಸಹ ಆ ಜಗನ್ಮಾತೆಯ ಅನುಗ್ರಹವನ್ನು ಮತ್ತೊಮ್ಮೆ ಬಯಸ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.